ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು ಐದು ಇಂಟ್ರೆಸ್ಟಿಂಗ್ ಒಗಟನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಬನ್ನಿ, ಮೊದಲನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ನಾನು ಅವಳ ನಡುಕಿನಿಂದ ಉರಿ ಹೊತ್ತುಕೊಳ್ಳುತ್ತೇನೆ, ಹಾಗೆ ನನ್ನೊಳಗೆ ಬೆಚ್ಚಗಿನ ಉಸಿರೇ ಬೀಸಿಸಿ ಹಾರಿಸುತ್ತಾಳೆ. ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಲೈಟರ್. ನಾನು ಅವಳ ನಡುಕಿನಿಂದ ಉರಿ ಹೊತ್ತುಕೊಳ್ಳುತ್ತೇನೆ, ಹಾಗೆ ನನ್ನೊಳಗೆ ಬೆಚ್ಚಗಿನ ಉಸಿರೇ ಬೀಸಿಸಿ ಹಾರಿಸುತ್ತಾಳೆ. ಉತ್ತರ ಲೈಟರ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಎರಡನೆಯ ಒಗಟು. ನಾನು ಅವಳ ಮುಂದೆ ನಿಂತಾಗ ಅವಳ ಮುಖವೇ ಹೊಳೆಯುತ್ತೆ, ನಾನು ತೋರಿಸುವುದು ಅವಳ ಸೌಂದರ್ಯವಷ್ಟೇ. ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನಿರಬಹುದು, ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಕನ್ನಡಿ. ನಾನು ಅವಳ ಮುಂದೆ ನಿಂತಾಗ ಅವಳ ಮುಖವೇ ಹೊಳೆಯುತ್ತೆ, ನಾನು ತೋರಿಸುವುದು ಅವಳ ಸೌಂದರ್ಯವಷ್ಟೇ. ಉತ್ತರ ಕನ್ನಡಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಮೂರನೆಯ ಒಗಟು. ಅವಳು ನನ್ನ ಮೇಲೆ ಕಾಲಿಟ್ಟಳು, ನಾನು ತಕ್ಷಣ ಬಿದ್ದೆ, ಆಕೆ ದಿನದ ಮೊದಲ ಗೆಲುವು ನನ್ನೊಂದಿಗೆ ಆಗುತ್ತದೆ. ಏನಿರ್ಬೋದು ಇದಕ್ಕೆ ಉತ್ತರ? ಪ್ರತಿಯೊಬ್ಬರೂ ಕೂಡ ಇದನ್ನು ಉಪಯೋಗಿಸುತ್ತಾರೆ. ನೋಡೋಣ ಏನಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವಳು ನನ್ನ ಮೇಲೆ ಕಾಲಿಟ್ಟಳು, ನಾನು ತಕ್ಷಣ ಬಿದ್ದೆ, ಆಕೆ ದಿನದ ಮೊದಲ ಗೆಲುವು ನನ್ನೊಂದಿಗೆ ಆಗುತ್ತದೆ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಪ್ಪಲಿ. ಅವಳು ನನ್ನ ಮೇಲೆ ಕಾಲಿಟ್ಟಳು, ನಾನು ತಕ್ಷಣ ಬಿದ್ದೆ, ಆಕೆ ದಿನದ ಮೊದಲು ಗೆಲುವು ನನ್ನೊಂದಿಗೆ ಆಗುತ್ತದೆ. ಉತ್ತರ ಚಪ್ಪಲಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಅವಳು ನನ್ನ ಮೇಲೆ ಕೂಗಿದಳು, ನಾನು ಉರಿದು ಅವಳಿಗೆ ಬೇಗನೆ ಸಮಾಧಾನ ಕೊಟ್ಟೆ, ಬಿಸಿಯಾದರೂ ನನ್ನ ಪ್ರೀತಿ ತಣ್ಣಗೆ ಮಾಡಿದಳು. ಏನಿರಬಹುದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವಳು ನನ್ನ ಮೇಲೆ ಕೂಗಿದಳು, ನಾನು ಉರಿದು ಅವಳಿಗೆ ಬೇಗನೆ ಸಮಾಧಾನ ಕೊಟ್ಟೆ, ಬಿಸಿಯಾದರೂ ನನ್ನ ಪ್ರೀತಿಗೆ ತಣ್ಣಗೆ ಮಾಡಿದಳು. ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಸರಿಯಾದ ಉತ್ತರ ಕಮೆಂಟ್ ಮಾಡಿ. ಇದಕ್ಕೆ ಸರಿಯಾದಂತಹ ಉತ್ತರ ಗೀಸರ್.
ಅವಳು ನನ್ನ ಮೇಲೆ ಕೂಗಿದಳು. ನಾನು ಉರಿದು ಅವಳಿಗೆ ಬೇಗನೆ ಸಮಾಧಾನ ಕೊಟ್ಟೆ. ಬಿಸಿಯಾದರೂ ನನ್ನ ಪ್ರೀತಿ ತಣ್ಣಗೆ ಮಾಡಿದಳು. ಉತ್ತರ ಗೀಸರ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಒಳಗೆ ಹಾಕಿದೆ ತಕ್ಷಣ ಅವಳು ಕೂಗಿದಳು. ಖುಷಿಯಿಂದ ಒಂದೊಂದಾಗಿ ತಿರುಗಿ ತಿರುಗಿ ನಾನು ಹಾಕಿದೆನು ಮಜಾ ನೀಡಿದಂತೆ. ಏನಿರಬಹುದು ಇದಕ್ಕೆ ಉತ್ತರ? ನೋಡೋಣ. ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಇದಕ್ಕೆ ಸರಿಯಾದಂತಹ ಉತ್ತರ ಗೊತ್ತಿರುವವರು ಕಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಳಗೆ ಹಾಕಿದ ತಕ್ಷಣ ಅವಳು ಕೂಗಿದಳು. ಖುಷಿಯಿಂದ ಒಂದೊಂದಾಗಿ ತಿರುಗಿ ತಿರುಗಿ ನಾನು ಹಾಕಿದನು ಮಜಾ ನೀಡಿದಂತೆ. ಇದಕ್ಕೆ ಏನಿರ್ಬೋದು ಅಂತ ಹೇಳಿ ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ವಾಷಿಂಗ್ ಮಿಷಿನ್.
ನೋಡೋಣ.
ಒಳಗೆ ಹಾಕಿದ ತಕ್ಷಣ ಅವಳು ಕೂಗಿದಳು. ಖುಷಿಯಿಂದ ಒಂದೊಂದಾಗಿ ತಿರುಗಿ ತಿರುಗಿ ನಾನು ಹಾಕಿದೆನು ಮಜಾ ನೀಡುವಂತೆ. ಇದಕ್ಕೆ ಸರಿಯಾದ ಉತ್ತರ ವಾಷಿಂಗ್ ಮಿಷಿನ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳು. Thank you.